ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತಿನ ರೆಸಿಪಿ ಗೋಧಿ ಕಡುಬು. ಇದು ತುಂಬ ಹೆಲ್ದಿ ರೆಸಿಪಿ. ಇದು ನಾವು ಬ್ರೇಕ್ಫಾಸ್ಟಿಗಾದ್ರು ಮಾಡ್ಕೋಬೋದು, ಲಂಚಿಗಾದ್ರು ಮಾಡ್ಕೋಬೋದು, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿ ಮತ್ತು ಈಸಿಯಾಗಿ ಬೇಗ ಮಾಡ್ಕೋಬೋದು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೆಲ್ದಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿಲ್ಲಿ 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂಚೂರು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡು ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಉಪ್ಪು ಏನಕ್ಕೆ ಅಂದರೆ ಯಾವುದೇ ಅಡುಗೆ ಮಾಡಬೇಕಾದ್ರೆ ಉಪ್ಪು ಬಿಟ್ಟು ಅಡುಗೆ ಮಾಡಬಾರ್ದಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು. ಚೂರು ಚುಟಿಗೆ ಅಷ್ಟು ಉಪ್ಪು ಹಾಕಬೇಕು. ನಿಮಗೇನಾದರೂ ನಾ ಮಾಡೋ ಅಡುಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಚೇಂಜ್ ಮಾಡ್ಕೊಳ್ಳೋದಿದ್ದರೆ ನಿಜವಾಗ್ಲೂ ಚೇಂಜ್ ಮಾಡ್ಕೋತೀನಿ. ಈ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಿರ್ತವೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮಾಡೋ ಎಲ್ಲ ಒಳ್ಳೆ ಕಂಟೆಂಟ್ಸು ನಿಮಗೆ ಬಂದು ಸೇರುತ್ತೆ. ಈ ಗೋಧಿ ಕಡುಬು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಎಣ್ಣೆ ಬಳಸಲ್ಲ ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು. ಇದನ್ನು ನಮ್ಮ ಕಡೆ ಎಲ್ಲ ಬಾಣಂತಿಯರಿಗೆ ಮಾಡಿಕೊಡ್ತಾರೆ. ಮತ್ತು ಯಾರಿಗಾದ್ರೂ ಹುಷಾರಿಲ್ಲದಾಗ ಆಪ್ರೇಷನ್ ಆಗಿರುತ್ತಲ್ಲ, ಅವ್ರಿಗೆ ಗಾಯ ಬೇಗ ಕ್ಯೂರ್ ಆಗಲಿ ಅಂತ ಗೋಧಿ ಐಟಮಲ್ಲಿ ಈ ಥರ ಕಡುಬು ಮಾಡಿಕೊಡ್ತಾರೆ. ನೋಡಿರಿ, ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಕೈಯಲ್ಲೇ ಉಂಡೆ ಮಾಡ್ಕೊಂಡು ಅಗಲ ಮಾಡ್ಕೋಬೇಕು. ಅಗಲ ಮಾಡ್ಕೊಂಡು ಮಾಡ್ಕೊಂಡು ಒಂದು ಅಗಲ ತಟ್ಟೆಯಲ್ಲಿ ಹಾಕ್ಕೋಬೇಕು. ಗೋಧಿಯಲ್ಲಿ vitamin B, iron, magnesium, fibre ಯಥೇಚ್ಛವಾಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಸಿಗುತ್ತೆ. ಇದರಲ್ಲಿ ಫೈಬರ್ ಇರೋದ್ರಿಂದ ಅಜೀರ್ಣ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತು ಹೃದಯದ ಆರೋಗ್ಯದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಇರೋದ್ರಿಂದ ನಮ್ಮ ಹಾರ್ಟು ತುಂಬ ಆರೋಗ್ಯವಾಗಿರೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ತೂಕ ನಿಯಂತ್ರಣ ಮಾಡ್ಕೊಳ್ಳೋರಿಗೆ ಇದೊಂಥರ ಒಳ್ಳೆ ಆಹಾರ ಅಂತಲೇ ಹೇಳ್ಬೋದು. ಇದು ಒಂಥರ ಶಕ್ತಿಯ ಮೂಲನೂ ಅಂತ ಹೇಳ್ಬೋದು. ಕಾರ್ಬೋಹೈಡ್ರೇಟ್ಸ್ ಹೆಚ್ಚಾಗಿರೋದ್ರಿಂದ ನಾವು ತುಂಬ ದೈನಂದಿನವಾಗಿ ಆ್ಯಕ್ಟಿವ್ ಆಗಿರೋದಕ್ಕೆ ಗೋಧಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಆಹಾರದಲ್ಲಿ ನಾವು ಯಾವಾಗಲೂ ಜಾಸ್ತಿ ಗೋಧಿನ ಬಳಸಬೇಕು. ಈಗ ನೋಡಿ, ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಈ ಗೋಧಿನ ಬಳಸ್ಕೊಂಡು ಸಿಹಿ ಕಡುಬು ಮಾಡೋದನ್ನ ಹೇಗಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ತಟ್ಟೆಯಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪುಟ್ಟ ಪುಟ್ಟದಾಗಿರೋ ಕಡುಬು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿರಿ, ಇಷ್ಟು ಈಗ 2 ತಟ್ಟೆ ಆಗಿದೆ. ಈಗ ಗ್ಯಾಸ್ ಹಚ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಯಲ್ಲಿ ನೀರು ಹಾಕ್ಕೋಬೇಕು. ಪಾತ್ರೆ ಅರ್ಧದಷ್ಟು ನೀರು ಹಾಕ್ಕೊಂಡು ನೀರು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬರೋ ತನಕ ಕಾಯಿಸ್ಬೇಕು. ಇನ್ನೇನು ಕುದಿ ಬರುತ್ತೆ ಅಂದಾಗ ನಾವು ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಕಡುಬನ್ನು ಒಂದೊಂದೇ ಬಿಟ್ಕೋತಾ ಹೋಗಬೇಕು. ನೀರು ಕುದಿ ಬರಲಿ.
ನೋಡಿ, ಈಗ ನೀರು ಕುದಿ ಬರ್ತೈತಿ, ಸಣ್ಣ ಸಣ್ಣ ಗುಳ್ಳೆ ಬಂದಿದ್ದಾವೆ. ಈಗ ನೀರು ಚೆನ್ನಾಗಿ ಕಾದಿದೆ. ಈ ಮಾಡಿಟ್ಕೊಂಡಿದ್ದೀವಲ್ಲ ಕಡುಬನ್ನು ಒಂದೊಂದನ್ನು ನೀರೊಳಗೆ ಬಿಡೋಣ, ನಿಧಾನಕ್ಕೆ ಬಿಡಬೇಕು. ನೀರು ಸುಡ್ತಿರುತ್ತೆ, ಸಿಡಿದ್ರೆ ಬೊಬ್ಬೆ ಬಂದುಬಿಡುತ್ತೆ. ನೋಡಿ, ನಾನು ತೋರಿಸಿದ್ನಲ್ಲ, ಈಗ ನಿಧಾನಕ್ಕೆ ಎಲ್ಲ ಕಡೆಯೂ ಬಿಟ್ಕೋಬೇಕು. ನೋಡಿ, ಸಿಂಪಲ್, ಇಷ್ಟೇ ಈಸಿಯಾಗಿ ಕಡುಬನ್ನ ಎಲ್ಲವನ್ನು ಬಿಟ್ಕೊಂಡು ನೀಟಾಗಿ ಕುದಿಸ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ನಮ್ಮ ಕಡುಬು ರೆಡಿ ಆಗಿಬಿಡುತ್ತೆ. ಸೈಡಲ್ಲಿ ಒಂದು ಬಟ್ಲಲ್ಲಿ ತುಪ್ಪ ಕಾಸಿಟ್ಕೊಂಡಿದ್ದೀನಿ, ಒಂದು ಕುಡಿಕೆಯಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಈಗ ಬೆಂದಿರೋ ಕಡುಬನ್ನು ಹೊರಗೆ ತಕ್ಕೊಂಡು ಕಡುಬು ಎಲ್ಲ ಬೆಂದಿದ್ದಾವೆ. ಈಗ ಈ ಕಡುಬನ್ನು ಹೊರಗೆ ತಕ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿ ಒಂದು ಜಾಲರಿ ತಗೊಂಡು ಕಡುಬನ್ನು ಹೊರಗೆ ತಕ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ, ಅದಕ್ಕೆ ಅದ್ರ ಮೇಲೆ ಒಂದೆರಡು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕಡುಬಿಗೆ ಹಚ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೋಬೋದು, ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.